ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ಕನ್ನಡದಲ್ಲಿ ಟೈಪ್ ಮಾಡಲು ಸೂಕ್ತ ಮೊಬೈಲ್ ಆ್ಯಪ್ ಅಥವಾ ಆನ್ಲೈನ್ ಆ್ಯಪ್ ಹುಡುಕುತ್ತಿದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಕನ್ನಡದಲ್ಲಿ ಟೈಪ್ ಮಾಡಲು ಇಂದು ನಾನು ನಿಮಗೆ ಮೂರು ಸುಲಭವಾದ ಮಾರ್ಗಗಳನ್ನು ತಿಳಿಸುವೆ. ಮೊದಲನೆಯದಾಗಿ, ಮೊಬೈಲ್ನಲ್ಲಿ ಸುಲಭವಾಗಿ ಟೈಪ್ ಮಾಡಲು whatsapp ಬಳಸಬಹುದು. ನಿಮಗೆ ಈಗಾಗಲೇ whatsappನಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಲು ಗೊತ್ತಿದ್ದರೆ ಇದನ್ನು ಸ್ಕಿಪ್ ಮಾಡಿ ಮುಂದಿನ ಭಾಗಕ್ಕೆ ಹೋಗಬಹುದು. ಅಲ್ಲಿ ಆನ್ಲೈನ್ನಲ್ಲಿ ಕನ್ನಡದಲ್ಲಿ ಟೈಪ್ ಮಾಡುವುದು ಹೇಗೆ ಎಂದು ತಿಳಿಸಿಕೊಡುವೆ. whatsappನಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಲು ಕೆಲವೊಂದು ಸೆಟ್ಟಿಂಗ್ಸ್ ಚೇಂಜ್ ಮಾಡಬೇಕಾಗುತ್ತದೆ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಕನ್ನಡ ಕೀಬೋರ್ಡ್ ಮತ್ತು ಭಾಷೆ ಎನೇಬಲ್ ಆಗಿದೆಯಾ ನೋಡೋಣ. ಮೊಬೈಲ್ ಸೆಟ್ಟಿಂಗ್ಸ್ಗೆ ಹೋಗೋಣ, ಜನರಲ್ ಮ್ಯಾನೇಜ್ಮೆಂಟ್ ಹುಡುಕಿ ಹಾಗೂ ಕ್ಲಿಕ್ ಮಾಡಿ. ಬಲಗಡೆ ಭಾಗದಲ್ಲಿ ಸ್ಯಾಮ್ಸಂಗ್ ಕೀಬೋರ್ಡನ್ನು ಆಯ್ಕೆ ಮಾಡಿ. ಇಲ್ಲಿ ಲ್ಯಾಂಗ್ವೇಜಸ್ ಆ್ಯಂಡ್ ಟೈಪ್ಸ್ ಆಯ್ಕೆ ಮಾಡಿ. Click on manage input languages. ಇಲ್ಲಿ ಕನ್ನಡ ಭಾಷೆಯನ್ನು ಎನೇಬಲ್ ಮಾಡಿ ಮತ್ತು ಹಿಂದಕ್ಕೆ ಬನ್ನಿ. ಈಗ ಲ್ಯಾಂಗ್ವೇಜಸ್ ಆಯ್ಕೆ ಮಾಡೋಣ. ಈಗ ಇಂಗ್ಲೀಷ್ ಭಾಷೆ ಒಂದೇ ಇದೆ. Click on add language. ಇಲ್ಲಿ ಕನ್ನಡವನ್ನು ಆಯ್ಕೆ ಮಾಡಿ. Click on keep current. ಈಗ ಸೆಟ್ಟಿಂಗ್ಸ್ನಿಂದ ಹೊರಗೆ ಬರೋಣ. ಮತ್ತೆ ಹೋಮ್ ಸ್ಕ್ರೀನ್ನಿಂದ whatsapp open ಮಾಡೋಣ. ನಾನು whatsapp business ಉಪಯೋಗಿಸುತ್ತಿದ್ದೇನೆ, ಹಾಗಾಗಿ ಲೋಗೋ ಬೇರೆ ತರಹ ಇದೆ. ನೀವು ರೆಗ್ಯುಲರ್ whatsappನ್ನು ಓಪನ್ ಮಾಡಿ. ನೀವು ಯಾರಿಗೆ ಕನ್ನಡದಲ್ಲಿ ಸಂದೇಶ ಕಳುಹಿಸಬೇಕೋ ಆ ಕಾಂಟ್ಯಾಕ್ಟ್ ಓಪನ್ ಮಾಡಿ. ಕೆಳಗೆ ಕೀಬೋರ್ಡ್ನಲ್ಲಿ ಒಂದು ಗ್ಲೋಬ್ ಬಟನ್ ಇದೆ. ಇದನ್ನು ಒತ್ತಿದರೆ ಇನ್ಪುಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬದಲಾಗುತ್ತದೆ. ಈಗ ನಾವು ಇಂಗ್ಲೀಷ್ ಕೀಬೋರ್ಡ್ ಉಪಯೋಗಿಸಿ ಕನ್ನಡದಲ್ಲಿ ಸುಲಭವಾಗಿ ಟೈಪ್ ಮಾಡಬಹುದು. ಉದಾಹರಣೆಗೆ, ನಮ್ಮ ರಾಜ್ಯ ಕರ್ನಾಟಕ, ರಾಜಧಾನಿ ಬೆಂಗಳೂರು. ನೀವು ಟೈಪ್ ಮಾಡ್ತಾ ಇದ್ದಾಗೆ ಅದು ಪದಗಳನ್ನು ಕನ್ನಡದಲ್ಲಿ ಡಿಸ್ಪ್ಲೇ ಮಾಡುತ್ತಾ ಹೋಗುತ್ತದೆ. ನೀವು ಸೂಕ್ತವಾದದ್ದನ್ನು ಆಯ್ಕೆ ಮಾಡಬಹುದು. ಹೀಗೆ whatsappನಲ್ಲಿ ಕನ್ನಡದಲ್ಲಿ ಟೈಪ್ ಮಾಡುವುದು ಸುಲಭ. ಆದರೆ whatsappನಲ್ಲಿ ಒಂದು ಅನಾನುಕೂಲ ಇದೆ. ನೀವು ಯಾವುದಾದರೂ ಲೇಖನವನ್ನು ಅಥವಾ ಪತ್ರವನ್ನು ಬರೆಯಲು ತುಂಬ ಸಮಯ ತೆಗೆದುಕೊಳ್ಳುತ್ತದೆ. ಇದರ ಬಗ್ಗೆ ಚಿಂತೆ ಬೇಡ. ಆನ್ಲೈನ್ನಲ್ಲಿ ಒಂದು ಅದ್ಭುತವಾದ ಆ್ಯಪ್ ಇದೆ. ಮುಂದಿನ ಭಾಗದಲ್ಲಿ ಇದನ್ನು ನೋಡೋಣ. ವಿಧಾನ 2, ಆನ್ಲೈನ್ ಆ್ಯಪ್. ಮೊದಲಿಗೆ ಗೂಗಲ್ ಓಪನ್ ಮಾಡಿ. ಇಲ್ಲಿ kannada typing ಆನ್ಲೈನ್ ಎಂದು ಟೈಪ್ ಮಾಡಿ ಸರ್ಚ್ ಮಾಡಿ. ಮೊದಲ ಸರ್ಚ್ ರಿಸಲ್ಟ್ kannada.indiatyping.com ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಈಗ kannada.indiatyping.com website open ಆಗುತ್ತೆ. ಇಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಲು 4 ವಿಧಾನಗಳಿವೆ. ಒಂದು ಪದದಿಂದ ಪದಕ್ಕೆ, ಅಥವಾ ಅಕ್ಷರಗಳಿಂದ ಅಕ್ಷರಕ್ಕೆ, ಅಥವಾ ಒಂದು ಪ್ಯಾರಾ ಇಂದ ಇನ್ನೊಂದು ಪ್ಯಾರಕ್ಕೆ, ಅಥವಾ ಸಿಂಪಲ್ ಮೋಡ್. ನಿಮಗೆ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲಿಗೆ ವರ್ಡ್ ಬೈ ವರ್ಡ್ ಸೆಲೆಕ್ಟ್ ಮಾಡೋಣ.
Let's type ಕರ್ನಾಟಕದ ರಾಜಧಾನಿ ಬೆಂಗಳೂರು. ನೋಡಿ, ನಾವು ಟೈಪ್ ಮಾಡ್ತಾ ಹೋಗ್ತಿದ್ದಂಗೆ ಅದು ಆಟೋಮೆಟಿಕ್ಕಾಗಿ ಕನ್ನಡ ಲಿಪಿಗೆ ಕನ್ವರ್ಟ್ ಆಗ್ತಾ ಹೋಗ್ತಾ ಇದೆ. ಮತ್ತು ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಅಂತ ಟೈಪ್ ಮಾಡಿ, ಅದು ಆಟೋಮೆಟಿಕ್ಕಾಗಿ ಕನ್ವರ್ಟ್ ಆಗುತ್ತೆ. ಬೆಂಗಳೂರನ್ನು ಉದ್ಯಾನ ನಗರಿ ಎಂದು ಕರೆಯುತ್ತಾರೆ. ಇದು ಕೂಡ ಆಟೋಮೆಟಿಕ್ಕಾಗಿ ಕನ್ನಡ ಭಾಷೆಗೆ ಟ್ರಾನ್ಸ್ಲೇಟ್ ಆಗುತ್ತೆ. ಈಗ ಕ್ಯಾರೆಕ್ಟರ್ ಬೈ ಕ್ಯಾರೆಕ್ಟರ್ ಸೆಲೆಕ್ಟ್ ಮಾಡಿ ಅಲ್ಲಿ ಟೈಪ್ ಮಾಡೋದಕ್ಕೆ ನೋಡೋಣ. ಇಲ್ಲಿ ನೋಡಿ, ವ್ಯತ್ಯಾಸ ನೋಡಿ. ಈಗ ನಾವು ಟೈಪ್ ಮಾಡ್ತಾ ಇದ್ದಂಗೆ ಒಂದು ಡ್ರಾಪ್ ಡೌನ್ ಮೆನ್ಯೂನಲ್ಲಿ ಪಾಸಿಬಲ್ ಅದು ಯಾವುದು ಪದ ಅಂತ ಅದೇ ಡಿಸ್ಪ್ಲೇ ಆಗುತ್ತೆ. ಮತ್ತು ಆ ಡ್ರಾಪ್ ಡೌನ್ ಮೆನ್ಯೂಯಿಂದ ನೀವು ಯಾವುದು ಸರಿ ಅನಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಈಗ ಪ್ಯಾಸೇಜ್ ಬೈ ಪ್ಯಾಸೇಜ್ ಅನ್ನು ಸೆಲೆಕ್ಟ್ ಮಾಡೋಣ. ಇಲ್ಲಿ ನೀವು ಟೈಪ್ ಮಾಡ್ತಾ ಇದ್ದಾಗೇ ಮೇಲ್ಗಡೆ ಅದು ಯಾವ ಪದ ಇರಬಹುದು ಅಂತ ಅದೇ ಊಹೆ ಮಾಡಿ ಅಲ್ಲಿ ಡಿಸ್ಪ್ಲೇ ಮಾಡ್ತಿದೆ. ನೀವು ಸೂಕ್ತವಾದದ್ದನ್ನು ಸೆಲೆಕ್ಟ್ ಮಾಡ್ಬೋದು ಅಥವಾ typing ಕಂಟಿನ್ಯೂ ಮಾಡಿ. ಸ್ಪೇಸ್ ಒತ್ತಿ, ಆಗ ಆಟೋಮೆಟಿಕ್ಕಾಗಿ ಅದು ಪದ ಸೆಲೆಕ್ಟ್ ಆಗುತ್ತೆ. ನಿಮಗೆ ಟೈಪ್ ಮಾಡಲು ಬೋರ್ ಆಗಿದ್ದರೆ ಈಗ ಕನ್ನಡ ವಾಯ್ಸ್ typing ಟ್ರೈ ಮಾಡಿ. ಮೊದಲಿಗೆ ಸಿಂಪಲ್ ಮೋಡ್ ಸೆಲೆಕ್ಟ್ ಮಾಡಿ. ಇದರಲ್ಲಿ ನೀವು ಮಾತಾಡ್ತಾ ಹೋಗ್ತಿದ್ದಾಗೆ ಅದು ಆಟೋಮೆಟಿಕ್ಕಾಗಿ ರೆಕಾರ್ಡ್ ಮಾಡಿಕೊಂಡು ಟ್ರಾನ್ಸ್ಲೇಟ್ ಮಾಡ್ತಾ ಹೋಗುತ್ತೆ. Click on Kannada voice typing. ಈಗ ಮತ್ತೊಂದು ಪೇಜ್ ಲೋಡ್ ಆಯಿತು. ಇಲ್ಲಿ ಮೈಕ್ರೋಫೋನ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬ್ರೌಸರ್ ನಿಮ್ಮ ಅನುಮತಿ ಕೇಳ್ತಾ ಇದೆ, ಮೈಕ್ರೋಫೋನ್ ಉಪಯೋಗಿಸಬಹುದಾ ಅಂತ. ಅಲೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಲೋ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣದಿಂದ ಅದು ರೆಕಾರ್ಡ್ ಮಾಡಿಕೊಳ್ಳಲು ಶುರು ಮಾಡುತ್ತದೆ ಹಾಗೂ ಆಟೋಮೆಟಿಕ್ಕಾಗಿ ಕನ್ನಡದಲ್ಲಿ ಟೈಪ್ ಮಾಡುತ್ತದೆ. ಇದು ಸೂಪರ್ ವಿಷಯ ಅಲ್ವಾ? ಈವಾಗ ನೀವು ಪುಟಗಟ್ಟಲೆ ಲೇಖನಗಳನ್ನು ಬರೆಯಬಹುದು. ವಾಯ್ಸ್ ಟೈಪಿಂಗಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದನ್ನು ಎಡಿಟ್ ಮಾಡಲು click on open in editor box. ಇಲ್ಲಿ ನೀವು ಬೇಕಾಗಿರುವ ತಿದ್ದುಪಡಿಯನ್ನು ಮಾಡಬಹುದು. ಟೈಪ್ ಮಾಡಿರುವ ಟೆಕ್ಸ್ಟನ್ನು ಸೇವ್ ಮಾಡುವುದು ಹೇಗೆ? ನೀವು ಅದನ್ನು ಡೌನ್ಲೋಡ್ ಮಾಡಬಹುದು. ಕಾಪಿ ಮಾಡಿ ಹಾಗೂ ಓಪನ್ MS Word document, ಇಲ್ಲಿ ಪೇಸ್ಟ್ ಮಾಡಿ. ಹೀಗೇನು ನೀವು ಟೆಕ್ಸ್ಟನ್ನು ಸೇವ್ ಮಾಡ್ಬೋದು. ಸೊ ಡೌನ್ಲೋಡ್ ಮಾಡಿದ ಫೈಲನ್ನು ನೋಡೋಣ. Let's open File Explorer and here is the downloaded file. Click on this allow button. So the text is downloaded now. Online ಟೈಪಿಂಗ್ನಲ್ಲಿ ಹಲವು ಅನಾನುಕೂಲಗಳು ಇವೆ. ಟೈಪ್ ಮಾಡಲು ಇರುವ ಜಾಗ ಚಿಕ್ಕದು ಹಾಗೂ ಅಡ್ವರ್ಟೈಸ್ಮೆಂಟ್ಗಳ ಕಿರಿಕಿರಿ ಮತ್ತು ಫೈಲನ್ನು ಆನ್ಲೈನ್ನಲ್ಲಿ ಸೇವ್ ಮಾಡಲು ಅವಕಾಶವಿಲ್ಲ. ಈ ಎಲ್ಲ ಸಮಸ್ಯೆಗಳಿಗೆ ಏನಾದರೂ ಪರಿಹಾರವಿದೆಯೇ? ಖಂಡಿತ ಇದೆ. ಬನ್ನಿ, ಮುಂದಿನ ಭಾಗದಲ್ಲಿ ಇದನ್ನು ತಿಳಿದುಕೊಳ್ಳೋಣ. ಕನ್ನಡದಲ್ಲಿ ಟೈಪ್ ಮಾಡುವ ಮೂರನೆಯ ವಿಧಾನ Google Docs. Google.com ವೆಬ್ಸೈಟಿಗೆ ಹೋಗೋಣ. google.com ವೆಬ್ಸೈಟ್ನಲ್ಲಿ ಬಲಭಾಗದಲ್ಲಿ ಮೇಲುಗಡೆ 9 ಚುಕ್ಕೆಗಳಿರುವುದನ್ನು ನೀವು ಗಮನಿಸಬಹುದು. ಇದು ಗೂಗಲ್ ಆ್ಯಪ್ಸ್ ಐಕನ್ ಆಗಿದೆ. ಇದನ್ನು ಕ್ಲಿಕ್ ಮಾಡಿ.
ಈಗ ಡ್ರಾಪ್ಡೌನ್ ಮೆನ್ಯು ಓಪನ್ ಆಯಿತು. ಇಲ್ಲಿ ಗೂಗಲ್ ಡಾಕ್ಸನ್ನು ಸೆಲೆಕ್ಟ್ ಮಾಡಿ. ಗೂಗಲ್ ಡಾಕ್ಸನ್ನು ಉಪಯೋಗಿಸಲು ನೀವು ಲಾಗಿನ್ ಆಗಬೇಕಾಗುತ್ತದೆ. ಲಾಗಿನ್ ಆದ ನಂತರ ಮತ್ತೆ ಗೂಗಲ್ ಆ್ಯಪ್ಸ್ಗೆ ಹೋಗಿ ಗೂಗಲ್ ಡಾಕ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬ್ಲ್ಯಾಂಕ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಹೊಸದಾದ ಬ್ಲ್ಯಾಂಕ್ ಡಾಕ್ಯುಮೆಂಟ್ ತೆರೆದುಕೊಳ್ಳುತ್ತದೆ. ಈಗ ಬಲಭಾಗದಲ್ಲಿ ಮೇಲುಗಡೆ ಇರುವ ಆರೋ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡುವುದರಿಂದ ಫುಲ್ ಮೆನು ಓಪನ್ ಆಗುತ್ತದೆ. ಕ್ಲಿಕ್ ಆನ್ ಫೈಲ್ ಮೆನು ಮತ್ತು ಹಾಗೆ ಕೆಳಗೆ ಬನ್ನಿ. ಅಲ್ಲಿ ಲ್ಯಾಂಗ್ವೇಜ್ ಆಪ್ಷನ್ ಸಿಗುತ್ತದೆ. ಲ್ಯಾಂಗ್ವೇಜನ್ನು ಕ್ಲಿಕ್ ಮಾಡಿ ಮತ್ತು ಕನ್ನಡ ಭಾಷೆಯನ್ನು ಸೆಲೆಕ್ಟ್ ಮಾಡಿ. ಈಗ ನೀವು ಬಲಭಾಗದಲ್ಲಿ ಮೇಲುಗಡೆ ಕನ್ನಡ ಲೋಗೋವನ್ನು ನೋಡಬಹುದು. ಕ ಅಂತ ಡಿಸ್ಪ್ಲೇ ಆಗಿದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ಕರ್ನಾಟಕ ಅಂತ ಟೈಪ್ ಮಾಡೋಣ. ಟೈಪ್ ಮಾಡುತ್ತಿದ್ದಂತೆ ಡ್ರಾಪ್ಡೌನ್ ಲಿಸ್ಟ್ನಲ್ಲಿ ಬೇರೆ ಬೇರೆ ಪದಗಳು ಡಿಸ್ಪ್ಲೇ ಆಗುತ್ತದೆ. ಇದರಲ್ಲಿ ಸರಿಯಾದದ್ದನ್ನು ನೀವು ಆಯ್ಕೆ ಮಾಡಿ ಅಥವಾ ಅದರ ಮುಂದಿರುವ ಸಂಖ್ಯೆಯನ್ನು ಕೀಬೋರ್ಡ್ನಲ್ಲಿ ಒತ್ತಿ. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಯಾವುದೇ ತಪ್ಪಿಲ್ಲದೆ ಕನ್ನಡದಲ್ಲಿ ಟೈಪ್ ಆಗಿದೆ. ಫೈಲಿಗೆ ಒಂದು ಸೂಕ್ತ ಹೆಸರನ್ನು ಕೊಡಬಹುದು. ಗೂಗಲ್ ಡಾಕ್ಸ್ನ ವಿಶೇಷ ಏನೆಂದರೆ ಪ್ರತಿಯೊಂದು ಫೈಲು ಆಟೋಮೆಟಿಕ್ಕಾಗಿ ಸೇವ್ ಆಗಿರುತ್ತೆ. ಈ ಫೈಲನ್ನು ಡೌನ್ಲೋಡ್ ಮಾಡಬೇಕೆಂದರೆ ಫೈಲ್ಗೆ ಹೋಗಿ ಡೌನ್ಲೋಡ್ ಸೆಲೆಕ್ಟ್ ಮಾಡಿ. ಈಗ ನಿಮಗೆ ಬೇಕಾದ ಫಾರ್ಮ್ಯಾಟ್ನಲ್ಲಿ ಇದನ್ನು ಡೌನ್ಲೋಡ್ ಮಾಡಬಹುದು. ಇದನ್ನು PDF document ಆಗಿ ಡೌನ್ಲೋಡ್ ಮಾಡೋಣ. ಡೌನ್ಲೋಡ್ ಕಂಪ್ಲೀಟ್ ಆಗಲು ಕಾಯೋಣ. ನಂತರ ಡೌನ್ಲೋಡ್ ಐಕನ್ನನ್ನು ಕ್ಲಿಕ್ ಮಾಡೋಣ. ಈಗ PDF document open ಆಯಿತು. ಹಲೋ ಫ್ರೆಂಡ್ಸ್, ಇಂದು ನಾವು ಕನ್ನಡದಲ್ಲಿ ಸುಲಭವಾಗಿ ಟೈಪ್ ಮಾಡುವ ಮೂರು ವಿಧಾನಗಳನ್ನು ನೋಡಿದೆವು. ಮೊದಲನೆಯದು whatsapp, ಎರಡನೆಯದು indiatyping.com, ಮೂರನೆಯದು Google Docs. ಈ ಮಾಹಿತಿ ನಿಮ್ಮ ಉಪಯೋಗಕ್ಕೆ ಬರುತ್ತದೆ ಅಂದುಕೊಳ್ಳುತ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.